ಇಲ್ಲ ಕೊಡ್ರಿ, ವಾಪಸ್ ಕೊಡ್ರಿ ಅವನ್ನ. ಇಲ್ಲಿ ಸ್ವಲ್ಪ ಸ್ಪೀಚ್ ಮಾಡ್ತಾರೆ ಡಾಕ್ಟರ್ ಇರಿ.
ಎಲ್ಲ ಕುತ್ಕೊಬರ್ರಿ ಇಲ್ಲಿ.
ಇಸ್ಕೊಳ್ಳಿ, ಇದು ಮಡಿಕೊಳ್ಳಿ.
ತಗೊಳ್ಳಿ. ಇದು
ಇಸ್ಕೊಳ್ಳಿ, ಇದು ಜನ ಕುಡಿಯಕಂತಡೆ.
ಅಂತ ಹಾಸ್ಪಿಟಲ್ ಫಿಸಿಷಿಯನ್. ಇವತ್ತು ನಿಮ್ಗೆಲ್ಲ ಹ್ಯಾಂಡ್ ಔಟ್ಸ್ ಕೊಟ್ವಲ್ಲ, ಏನು ಅಂತ ಗೊತ್ತಾ ನಿಮ್ಗೆ? ನಿಮ್ಗೆಲ್ಲ ಕೊಟ್ವಲ್ಲ, ಏನದು? ಹಾ
ಕ್ಯಾನ್ಸರ್, ವಿಶ್ವ ಕ್ಯಾನ್ಸರ್ ದಿನಾಚರಣೆ.
ಹಾ ಇವತ್ತು ವಿಶ್ವ ಕ್ಯಾನ್ಸರ್ ದಿನಾಚರಣೆ. ಇವ ಪ್ರತಿ ವರ್ಷ ಒಂದು ಥೀಮ್ ಇರುತ್ತೆ, ಅಂದ್ರೆ ಒಂದು ಗೋಲ್ ಅಂತ ಹೇಳ್ತಾರಲ್ಲ. ಇವ ಈ ವರ್ಷದ ಥೀಮ್ ಏನಂದ್ರೆ ಕ್ಲೋಸ್ the care gap ಅಂತ. ಅಂದ್ರೆ ಜನ ಎಲ್ಲೇ ಇರಲಿ, ಅವ್ರ ಫಿನಾನ್ಷಿಯಲ್ ಕಂಡೀಷನ್ ಏನೇ ಇರಲಿ, ಟ್ರೀಟ್ಮೆಂಟು ಅವ್ರಿಗೆ ಸಿಗಬೇಕು ಕ್ಯಾನ್ಸರ್ದು ಅನ್ನೋದು ಈ ವರ್ಷದ ಗೋಲು. ಅರ್ಥ ಆಯ್ತಲ್ವಾ? ಬೆಂಗಳೂರಲ್ಲಿ ಏನ್ ಸಿಗುತ್ತೋ ಟ್ರೀಟ್ಮೆಂಟು, ಹಳ್ಳಿ ಅಂತ ದೊಡ್ಡಬಳ್ಳಾಪುರಕ್ಕೆ ನೆಗ್ಲೆಕ್ಟ್ ಆಗಬಾರ್ದು ಅಂತ ಎಕ್ಸಾಂಪಲ್. ಹಂಗೆ ದೊಡ್ಡಬಳ್ಳಾಪುರಕ್ಕಿಂತ ಇನ್ನೂ ಹಳ್ಳಿ ಒಂದು ಜಾಗ ಇರುತ್ತೆ, ಅರ್ಥ ಆಯ್ತಲ್ಲ? ಅಲ್ಲಿ ಟ್ರೀಟ್ಮೆಂಟ್ ನೆಗ್ಲೆಕ್ಟ್ ಆಗಬಾರ್ದು ಅಂದ್ರೆ ಎಲ್ಲರಿಗೂ ಸಮನಾಗಿ ಟ್ರೀಟ್ಮೆಂಟ್ ಸಿಗಬೇಕು, ಎಲ್ಲರಿಗೂ ಫೈನಾನ್ಷಿಯಲ್ ಕಂಡೀಷನ್ಸ್ ಏನೇ ಇದ್ರೂ ಅದು ಗ್ಯಾಪ್ ಬರಬಾರ್ದು ಅಂತ. ದುಡ್ಡಿರೋರಿಗೆ ಚೆನ್ನಾಗಿ ಸಿಗುತ್ತೆ, ದುಡ್ಡಿಲ್ದಿರೋರು ಸಿಗಲ್ಲ ಅನ್ನೋದು ಇರಬಾರ್ದು ಅಂತ. ಅದನ್ನೇ ಕ್ಲೋಸ್ the care gap ಅಂತ ಈ ವರ್ಷ ಥೀಮ್ ಮಾಡಿರೋದು. ಓಕೆ, ಸೊ ಇವಾಗ ನಿಮ್ ಪ್ರಕಾರ ಕ್ಯಾನ್ಸರ್ ಅಂದ್ರೆ ಏನು? ಏನ್ ಕ್ಯಾನ್ಸರ್ ಅಂದ್ರೆ
ನೀವೇನು ಏನು ತಿಳ್ಕೊಂಡಿರೋದು ಹೇಳಿ, ತಪ್ಪಾದ್ರೂ ಪರವಾಗಿಲ್ಲ ಹೇಳಿ.
ಏನ್ ತಿಳ್ಕೊಂಡಿದ್ರೆ ಹೇಳಿ ಹೇಳಿ. ಈಗ ಕ್ಯಾನ್ಸರ್ ಅಂದ್ರೆ ಎಲ್ಲಾರ ಮೈಂಡಲ್ಲಿ ಏನಿರುತ್ತೆ? ಓಕೆ, ಕ್ಯಾನ್ಸರ್ ಬಂತು ಅಂದ್ರೆ ಆಯ್ತು ಅಷ್ಟೇ, ನಮ್ಮ ಕತೆ ಮುಗೀತು ಅಂತ. ಅರ್ಥ ಆಯ್ತಲ್ಲ? ಆ ತರ ಇರಲ್ಲ. ಅರ್ಥ ಆಯ್ತಲ್ಲ? ಕ್ಯಾನ್ಸರ್ ಅಲ್ಲೂ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆರ್ಗನ್ಗಳ ಕ್ಯಾನ್ಸರ್ ಇರುತ್ತೆ. ಅರ್ಥ ಆಯ್ತಲ್ಲ? ಬ್ಲಡ್ ಕ್ಯಾನ್ಸರ್ ಇಂದ ಹಿಡಿದು ಲಿವರ್ ಕ್ಯಾನ್ಸರ್, ಕಿಡ್ನಿದು ಕ್ಯಾನ್ಸರ್ ಆಗುತ್ತೆ, ಎಲ್ಲ ಆರ್ಗನ್ಗಳದ್ದು ಕ್ಯಾನ್ಸರ್ ಆಗುತ್ತೆ. ಅರ್ಥ ಆಯ್ತಲ್ಲ? ಕ್ಯಾನ್ಸರ್ ಅಲ್ಲೂ ತುಂಬಾ ವಿಧ ಇರುತ್ತೆ. ಅರ್ಥ ಆಯ್ತಲ್ವಾ? ಜ್ವರ ಬಂದ್ರೆ ಎಲ್ಲಾ ಜ್ವರ ಬಂದವರು ಡೆಂಗ್ಯೂ ಆಗಿ ಸೀರಿಯಸ್ ಆಗಿ ಸಾಯಲ್ಲ, ಹಂಗೆ ಎಲ್ಲಾ ಕ್ಯಾನ್ಸರ್ ಬಂದವರು ಸಾಯಲ್ಲ, ಟ್ರೀಟ್ಮೆಂಟ್ ಇರುತ್ತೆ. ಅದನ್ನ ನೀಟಾಗಿ ತೋರಿಸ್ಕೋಬೇಕು. ಅರ್ಥ ಆಯ್ತಲ್ವಾ? ಇವಾಗ ಕ್ಯಾನ್ಸರ್ ಅನ್ನೋದೇ ಸೀರಿಯಸ್ ಕಂಡೀಷನ್. ಸೊ ಕ್ಯಾನ್ಸರ್ ಬಂದ ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಿಂತ ಕ್ಯಾನ್ಸರ್ ಅರ್ಲಿ ಸ್ಟೇಜ್ ಅಲ್ಲಿ ಡಿಟೆಕ್ಟ್ ಮಾಡೋದು ಬೆಟರಾ, ಇಲ್ಲ ಕ್ಯಾನ್ಸರ್ ಬಂದ್ಮೇಲೆ ಟ್ರೀಟ್ಮೆಂಟ್ ತಗೊಳ್ಳೋದು ಬೆಟರಾ?
ಅರ್ಲಿ.
ಮೊದಲೇ ಕಣ್ ಅರ್ಲಿ ಸ್ಟೇಜ್ ಅಲ್ಲಿ ಕಂಡುಹಿಡ್ಕೊಳ್ಳೋದು. ಸೊ ಹೆಂಗ್ ಕಂಡುಹಿಡ್ಕೋಬೇಕು ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ, ಮತ್ತೆ ಯಾರ್ಯಾರು ಟೆಸ್ಟ್ ಮಾಡಿಸ್ಕೋಬೇಕು. ಅರ್ಥ ಆಯ್ತಲ್ವಾ? ಯಾರ್ಯಾರು ಟೆಸ್ಟ್ ಮಾಡಿಸ್ಕೋಬೇಕು ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ ತಿಳ್ಕೊಳಕ್ಕೆ. ಇದ್ರೆ ನಮ್ಗೆ ಅರ್ಲಿ ಸ್ಟೇಜ್ ಅಲ್ಲೇ ಗೊತ್ತಾಗ್ಬೇಕು. ಅರ್ಥ ಆಯ್ತಲ್ಲ? ಗೊತ್ತಾಯ್ತಲ್ಲ? ಸೊ ಯೂಶಲಿ ಹೆಂಗಸರು, ಫೀಮೇಲ್ಸ್, ಅರ್ಥ ಆಯ್ತಲ್ಲ, ಬ್ರೆಸ್ಟ್ ಕ್ಯಾನ್ಸರ್ಗೆ ಫಾರ್ಟಿ ಫೈವ್ ಇಯರ್ಸ್, ನಲವತ್ತೈದು ವರ್ಷ ಮೇಲ್ಪಟ್ರೆ ಎವ್ರಿ ಎರಡು ವರ್ಷಕ್ಕೊಂದ್ಸಲಿ. ಏ ಸುಮ್ಮನೆ
ಬಾರ್ಲ, ಯಾಕೆ ಮಾತಾಡ್ಬಿಡ್ರಿ ಇದು.
ಏನ್ ಹೇಳ್ತಾ ಇದೀನಿ ಕೇಳ್ಕೊಳ್ಳಿ. ಜನಗಳಲ್ಲಿ ಕ್ಯಾನ್ಸರ್ ಅವೇರ್ನೆಸ್ ಇಲ್ಲ. ಇವತ್ತು ಭಾನುವಾರ ಹೋಗಿ ಎಲ್ಲೋ ಹೊರಗಡೆ ಹೋಗ್ಬೋದಿತ್ತು ಟ್ರಿಪ್ಪು, ಇಲ್ಲಿ ಬಿಟ್ಟು ಬಂದಿದೀವಿ ಅಂದ್ರೆ ಒಂದ್ ನಾಲ್ಕು ಜನಕ್ಕೆ ಯೂಸ್ ಆಗ್ಲಿ ಅಂತ. ಅರ್ಥ ಆಯ್ತಾ? ಕೇಳಿಸ್ಕೊಳ್ಳಿ. ಇದನ್ನ ಯಾರು ಹೇಳ್ತಾರೆ ಕ್ಯಾನ್ಸರ್ ಬಗ್ಗೆ? ಸೊ ಇದೊಂದು ಆಪರ್ಚುನಿಟಿ ಇದೆ, ಕೇಳ್ಕೊಳ್ಳಿ. ಹೆಣ್ಮಕ್ಳಲ್ಲಿ breast cancer common. So forty five years ಆದ್ಮೇಲೆ ಅವರು ಪ್ರತಿ ಎರಡು ವರ್ಷಕ್ಕೊಂದ್ಸಲಿ ಮ್ಯಾಮೋಗ್ರಾಮ್ ಅಂತ ಟೆಸ್ಟ್ ಬರುತ್ತೆ. ಅರ್ಥ ಆಯ್ತಲ್ಲ? ವಿಕ್ಟೋರಿಯಾ, ಬೌರಿಂಗ್, ಕಿದ್ವಾಯಲ್ಲೆಲ್ಲ ಮಾಡ್ತಾರೆ. ಎರಡು ವರ್ಷಕ್ಕೊಂದ್ಸಲಿ ಮಾಡಿಸ್ಕೋಬೇಕಾ ಟೆಸ್ಟ್. ಏನಾದ್ರೂ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಇದ್ರೆ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಆಗುತ್ತೆ. ಅರ್ಥ ಆಯ್ತಲ್ವಾ? So next ಕೋಲೋರೆಕ್ಟಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ, ಅರ್ಥ ಆಯ್ತಲ್ಲ? ಅಂದ್ರೆ ಕೊಲಾನ್ ಅಂತ ಇರ್ತದೆ ಹೊಟ್ಟೆಲಿ ಕರಳು, ಕರಳು ಕ್ಯಾನ್ಸರು. ಅದು ಯೂಶಲಿ ಒಂದು ಅರವತ್ತು ವರ್ಷ ಮೇಲ್ಪಟ್ಟ ಮೇಲೆ ಕೆಲವೊಂದು ಸಿಂಪ್ಟಮ್ಸ್ ಇದ್ರೆ, ಬ್ಲಡ್ ಕಡಿಮೆ ಆಗ್ತಾ ಇದ್ರೆ, ಗಂಡಸರಲ್ಲಿ ಯಾರಲ್ಲೇ ಬ್ಲಡ್ ಕಡಿಮೆ ಆಗ್ತಾ ಇದ್ರೆ ಅವಾಗ ಅಂಥವ್ರು ಟೆಸ್ಟ್ ಮಾಡಿಸ್ಕೋಬೇಕು. ದೊಡ್ಡ ಟೆಸ್ಟ್ ಮಾಡಿಸೋ ಅವಶ್ಯಕತೆ ಇಲ್ಲ, ಸ್ಕ್ಯಾನಿಂಗ್ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಮೋಷನ್ ಅಲ್ಲಿ ಬ್ಲಡ್ ಹೋಗ್ತಾ ಇದೆಯೋ ಇಲ್ವೋ ಅಂತ ಅರವತ್ತು ವರ್ಷ ಮೇಲ್ಪಟ್ಟು ಯಾರ್ಯಾರಿಗೆ ಬ್ಲಡ್ ಕಡಿಮೆ ಆಗ್ತಿದೆ ಅವರೆಲ್ಲ ಮೋಷನ್ ಅಲ್ಲಿ ಬ್ಲಡ್ ಹೋಗುತ್ತೋ ಇಲ್ವೋ ಟೆಸ್ಟ್ ಮಾಡಿಸ್ಕೊಂಡ್ರೆ ಅದ್ರ ಮೇಲೆ ನಾವು ಟೆಸ್ಟ್ ಮಾಡಿ ಕಂಡುಹಿಡಿಬೋದು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಕ್ಯಾನ್ಸರ್ ಪ್ರೋಸ್ಟೇಟ್ ಕ್ಯಾನ್ಸರ್ ಅಂತ, ಅರ್ಥ ಆಯ್ತಲ್ಲ? ಯೂರಿನ್ ಮಾಡೋ ಜಾಗದಲ್ಲಿ ಒಂದು ಆರ್ಗನ್ ಇರುತ್ತೆ ಪ್ರೋಸ್ಟೇಟ್ ಅಂತ, ಗಂಡಸರಲ್ಲಿ ಮಾತ್ರ ಇರೋಂಥದ್ದು ಅದು. ಐವತ್ತು ವರ್ಷ ಮೇಲ್ಪಟ್ಟ ಮೇಲೆ ಪಿ ಎಸ್ ಎ ಟೆಸ್ಟ್ ಅಂತ ಬರುತ್ತೆ, ಪ್ರೋಸ್ಟೇಟ್ ಸ್ಪೆಸಿಫಿಕ್ ಆಂಟಿಜನ್ ಅಂತ. ಎರಡು ವರ್ಷಕ್ಕೊಂದ್ಸಲಿ ಮಾಡಿಸ್ಕೋಬೇಕು. ವಿಕ್ಟೋರಿಯಾ ಬೋರಿಂಗ್ ಕಿದ್ವಾಯಲ್ಲೆಲ್ಲ ಫ್ರೀ ಆಗುತ್ತೆ ಇದು. ಸೊ ಈಗ ನಾನೇನು ಹೇಳಿದೆ, ಕ್ಲೋಸ್ the care gap ಅಂತ. ಈಗ ನೀವು ದುಡ್ಡು ಕೊಡಂಗಿಲ್ಲ ಅಂದ್ರೆ ಎಲ್ಲರೂ ಮಾಡಿಸ್ಕೋಬೋದಲ್ವಾ? ಇಲ್ಲಿ ತೊಂದರೆ ಆಗ್ತಿರೋದೇನು, ಬರೀ ದುಡ್ಡಿಂದಲ್ಲ, ಕಾಳಜಿ ಇಲ್ಲ, ನೆಗ್ಲಿಜೆನ್ಸ್. ಅರ್ಥ ಆಯ್ತಾ ನಿಮ್ಗೆ? ಸೊ ನಮ್ಮಲ್ಲಿ ಎಲ್ಲ ಸಿಸ್ಟಮ್ ಇದೆ, ಯೂಸ್ ಮಾಡ್ಕೊಂತ ಇಲ್ಲ ಜನ, ಯೂಸ್ ಮಾಡಕ್ ಅವ್ರಿಗೆ ಅವೇರ್ನೆಸ್ ಇಲ್ಲ. ಅರ್ಥ ಆಯ್ತಲ್ವಾ? ಸೊ ಈಗ ಒಂದ್ ಯಾವ್ದು ಮೇನ್ ಕ್ಯಾನ್ಸರ್ ಹೇಳಿದ್ ನಾನು, ಹೆಣ್ಮಕ್ಳಲ್ಲಿ breast cancer forty five years and above ಇರೋರು ಎರಡರಿಂದ ಮೂರು ವರ್ಷಕ್ಕೊಂದ್ಸಲಿ ಮ್ಯಾಮೋಗ್ರಾಮ್ ಮಾಡಿಸ್ಕೋಬೇಕು. ಎರಡನೇದು ಮೇಲ್ಸು ಪ್ರೋಸ್ಟೇಟ್ ಹೇಳಿದ್ನಲ್ಲ, ಅದು ಐವತ್ತು ವರ್ಷ ಮೇಲ್ಪಟ್ಟ ಮೇಲೆ ಪ್ರೋಸ್ಟೇಟ್ ಸ್ಪೆಸಿಫಿಕ್ ಆಂಟಿಜನ್ ಅಂತ ಅದನ್ನ ಮಾಡಿಸ್ಕೋಬೇಕಾಗ್ತದೆ. ಓಕೆ, ಎಸ್ಪೆಷಲಿ ಸಿಂಪ್ಟಮ್ಸ್ ಇರೋರು. ಕೆಲವೊಬ್ರಿಗೆ ಐವತ್ತೈದು ಅರವತ್ತು ವರ್ಷದವ್ರು ತುಂಬಾ ಜನ ಇರ್ತಾರೆ ಗಂಡಸರು, ಯೂರಿನ್ ಮಾಡಕ್ ಹೋದ್ರೆ ಒಂದ್ ನಿಮಿಷ ಆದ್ರೂ ಯೂರಿನ್ ಬರಲ್ಲ. ಯೂರಿನ್ ಮಾಡಿ ಬಂದ್ರೆ ಯೂರಿನ್ ಫುಲ್ ಆಗಿದೆ ಅನ್ನೋಷ್ಟು ಸಮಾಧಾನ ಇರಲ್ಲ. ಅರ್ಥ ಆಯ್ತಲ್ಲ? ತುಂಬಾ ಜನ ಐವತ್ತೈದು ಅರವತ್ತು ವರ್ಷದವ್ರು ಇದ್ರೆ ಗೊತ್ತಾಗ್ತಿರುತ್ತೆ ಮೋಸ್ಟ್ಲಿ ನಾನು ಹೇಳೋದು ನಿಮ್ಗೆ, ಅಂಥವ್ರು ಮಾಡಿಸ್ಕೊಳ್ಳೇಬೇಕು. ಓಕೆ, ಮತ್ತೆ ಇನ್ನೊಂದು ಹೇಳಿದ್ನಲ್ಲ, ಕರಳಿಂದು ದೊಡ್ಡ ಕರಳು ಕ್ಯಾನ್ಸರು, ಐವತ್ತು ವರ್ಷ ಅರವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಬ್ಲಡ್ ಕಡಿಮೆ ಆಗ್ತಿರುತ್ತೆ, ಎಸ್ಪೆಷಲಿ ಗಂಡಸರಲ್ಲಿ. ಹೆಣ್ಮಕ್ಳಲ್ಲಿ ಬ್ಲಡ್ ಕಡಿಮೆ ಆಗೋದು ಕಾಮನ್ನು, ಅರ್ಥ ಆಯ್ತಲ್ಲ? ಅವ್ರಿಗೆ ಮೆನ್ಸುರೇಷನ್ ಎಲ್ಲ ಆಗ್ತಾ ಇರುತ್ತೆ. ಗಂಡು ಮಕ್ಳಲ್ಲಿ ಆ ಥರ ಆದಾಗ ಎಸ್ಪೆಷಲಿ ಐವತ್ತು ವರ್ಷ ಮೇಲ್ಪಟ್ಟು ಬ್ಲಡ್ ಕಡಿಮೆ ಆದ್ರೆ ಮೋಷನ್ ಬ್ಲಡ್ ಹೋಗ್ತಿದ್ಯಾ ನೋಡ್ಕೊಂಡು ಅದು ಹೋಗ್ತಿದ್ರೆ ನೆಕ್ಸ್ಟ್ ನಾವು ಸ್ಕ್ಯಾನ್ ಎಲ್ಲ ಮಾಡಿ ಕಂಡುಹಿಡಿಬೇಕು ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ. ಓಕೆ, ನೆಕ್ಸ್ಟ್ ಹೆಣ್ಮಕ್ಳದ್ದು ಮೋಸ್ಟ್ ಇಂಪಾರ್ಟೆಂಟು ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ, ಗರ್ಭಕೋಶ ಕ್ಯಾನ್ಸರ್. ಅರ್ಥ ಆಯ್ತಲ್ಲ? ಅದು ಇಪ್ಪತ್ತೈದು ವರ್ಷದ ಮೇಲ್ಪಟ್ಟ ಎಲ್ಲ ಹೆಣ್ಮಕ್ಳು ಮೂರು ವರ್ಷಕ್ಕೊಂದ್ಸಲಿ ಪ್ಯಾಪ್ಸ್ಮಿಯರ್ ಅಂತ ಮಾಡ್ತಾರೆ. ಪ್ಯಾಪ್ಸ್ಮಿಯರ್ ಇಲ್ಲಿರೋ ಹೆಣ್ಮಕ್ಳೆಲ್ಲ ನೆನ್ಪಿಟ್ಕೊಳ್ಳಿ, cervical cancer is one of the most dangerous cancer. Easily or ತುಂಬಾ ಸುಲಭವಾಗಿ ಅರ್ಲಿಯಲ್ಲಿ ಡಿಟೆಕ್ಟ್ ಮಾಡ್ಬೋದು ನಾವು, ಅರ್ಲಿ ಸ್ಟೇಜಲ್ಲಿ. ಅರ್ಥ ಆಯ್ತಲ್ಲ? ಸಿಂಪಲ್ ಟೆಸ್ಟ್ ಪ್ಯಾಪ್ಸ್ಮಿಯರ್ ಅಂತ ಎಲ್ಲ ಕಡೆ ಫ್ರೀಯಾಗಿ ಮಾಡ್ತಾರೆ. ಮೂರು ವರ್ಷಕ್ಕೊಂದ್ಸಲಿ ಮಾಡಿಸ್ಕೋಬೇಕದು ಇಪ್ಪತ್ತೈದು ವರ್ಷದ ಮೇಲ್ಪಟ್ಟ ಮೇಲೆ. ಅರ್ಥ ಆಯ್ತಲ್ಲ? ಸೊ ಇದು ಪ್ರಿವೆನ್ಷನ್ ಅಂದ್ರೆ ಸ್ಕ್ರೀನ್ ಹೇಗ್ ಮಾಡೋದು. ಕ್ಯಾನ್ಸರ್ ಬಂದ್ಮೇಲೆ ಅದು ಕ್ಯಾನ್ಸರ್ ಅಲ್ಲಿ ಇನ್ನೊಂದು ಡೇಂಜರ್ ಏನಂದ್ರೆ ಅದು ಹರಡು ಬಿಡುತ್ತೆ. ಅರ್ಥ ಆಯ್ತಲ್ಲ? ಸೊ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಪ್ರೋಸ್ಟೇಟ್ ಕ್ಯಾನ್ಸರ್ ಇರ್ಬೋದು, ಇಲ್ಲ ಲಿವರ್ ಕ್ಯಾನ್ಸರ್ ಇರ್ಬೋದು, ಏನಾದ್ರೂ ಬೇರೆ ಕಡೆ ಹರಡುತ್ತೆ. ಹರಡಿರೋ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡೋದು ಕಷ್ಟ. ಅರ್ಥ ಆಯ್ತಲ್ವಾ? ಹಾಗೇನೆ ನಾವು ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡಿದ್ರೆ ಅದು ಒಂದೇ ಕಡೆ ಇದ್ದಾಗ ಅದನ್ನ ಟ್ರೀಟ್ಮೆಂಟ್ ಮಾಡೋದು ಸುಲಭ. ಇವಾಗ ಎಲ್ಲರೂ ಸ್ಕ್ರೀನಿಂಗ್ ಮಾಡಿಸ್ಕೋಬಹುದು. ಹೇಗ್ ಸ್ಕ್ರೀನಿಂಗ್ ಮಾಡಿಸ್ಕೋಬಹುದು ಗೊತ್ತಾಗಿದೆ ಅಲ್ವಾ? ಸ್ವಲ್ಪ ಬೇಸಿಕ್ ಏನೇನು ಇಂಪಾರ್ಟೆಂಟ್ ಇದೆ ಹೇಳಿದೀನಿ. ಈಗ ನಿಮ್ಗೆ ಏನಾದ್ರು ತೊಂದರೆ ಅಂತ ಏನಾದ್ರು ಬಂದ್ರೆ ಸ್ಕ್ರೀನಿಂಗ್ ಎಲ್ಲಿ ಹೋಗ್ತೀರಾ?
ನಮ್ಮಲ್ಲಿ ಫೆಸಿಲಿಟಿ ಇದೆಯಾ? ನಮ್ಮಲ್ಲಿ ಇದೆ ರೀ, ಅದೇ ಹೇಳಿಲ್ವಾ, ವಿಕ್ಟೋರಿಯಾ ಬೌರಿಂಗ್ ಕಿದ್ವಾಯಿಲ್ ಇದೆಯಲ್ಲ, ಇದೆ, ಕಿದ್ವಾಯಿಲ್ ಇದೆ, ವಿಕ್ಟೋರಿಯಾದಲ್ಲಿದೆ, ಬೌರಿಂಗಲ್ಲಿದೆ, ಯೂಸ್ ಮಾಡ್ಕೊಳ್ಳಿ.
ಕಿದ್ವಾಯಿ.
ಗೊತ್ತಾಯ್ತಲ್ಲ? ಬಿ ಪಿ ಎಲ್ ಕಾರ್ಡ್ ತೊಗೊಂಡ್ರೆ ಫುಲ್ ಫ್ರೀ ಆಗುತ್ತೆ ಅಲ್ವಾ? ಈಗ ನಿಮಗೆ ಗೊತ್ತು ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಗೊತ್ತು, ಅರ್ಥ ಆಯ್ತಲ್ಲ? ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಮಾಡಿಸ್ಕೊಂತೀರ ಅವನ್ನೆಲ್ಲ, ಅರ್ಥ ಆಯ್ತಲ್ಲ? ನಿಮಗೆ ಅದ್ರ ಮೇಲೂ ಡೌಟ್ ಇದ್ರೆ ನನ್ನ ಹತ್ರ ಬನ್ನಿ, ನಾನು ಒಂದ್ಸಲಿ ನೋಡ್ಬಿಟ್ಟು ನಿಮಗೆ ಬೇಕೋ ಬೇಡೋ ಅಂತ ಕನ್ಫರ್ಮ್ ಮಾಡ್ತೀನಿ ಬೇಕಾದ್ರೆ. ಅರ್ಥ ಆಯ್ತಲ್ಲ? ಗೊತ್ತಾಯ್ತಾ? ಓಕೆನಾ? ನಾಲೆಡ್ಜ್ ಸಿಗ್ತಾ?
ಲಕ್ಷಣ ಹೇಳ್ಬಿಡಿ ಸರ್, ಸರ್ ಲಕ್ಷಣ ಹೇಳ್ಬಿಡಿ.
ಹ್ಮ್ ಲಕ್ಷಣ ಈಗ ನೋಡಿ, ಕೆಲವೊಂದು ಲಕ್ಷಣಗಳೇನಂದ್ರೆ, ಇದು ಜನರಲ್ ಆಗಾಯ್ತು ನಾ ಹೇಳಿದ್ದು.
ಕಫ ಬರ್ತದೆ, ಅದೇನು ಯಾವ ಥರ ಗೊತ್ತಾಗೋ ಲಕ್ಷಣ ಹೇಳ್ಬಿಡಿ.
ಲಕ್ಷಣಗಳೇನಂದ್ರೆ ತೂಕ ಕಡಿಮೆ ಆಗಂಥದ್ದು, ಜ್ವರ ಅವಾಗವಾಗ ಬರ್ತಾನೆ ಇರೋಂಥದ್ದು, ಸುಸ್ತಾಗಂಥದ್ದು, ಅರ್ಥ ಆಯ್ತಲ್ಲ? ಇದು ಜನರಲ್ ಲಕ್ಷಣಗಳು. ಸುಮ್ಮನೆ ತೂಕ ಕಡಿಮೆ ಆಗ್ತಾ ಇರುತ್ತೆ. ಅದು ಟಿ ಬಿನೂ ಇರ್ಬೋದು, ಕ್ಯಾನ್ಸರ್ ಇರ್ಬೋದು. ಎಲ್ಲ ತೂಕ ಕಡಿಮೆ ಆಗಿದ್ದು ಕ್ಯಾನ್ಸರ್ ಅಂತಲ್ಲ, ಅರ್ಥ ಆಯ್ತಲ್ಲ?
ಕಫ ಬರ್ತದೆ,
ತೂಕ ಕಡಿಮೆ ಆಗಕ್ಕೆ ಹಲವಾರು ಕಾರಣ ಇರುತ್ತೆ. ಬಟ್ ಜನರಲ್ ಆಗಿ ತೂಕ ಕಡಿಮೆ ಆಗೋದು, ಆಮೇಲೆ ಸುಸ್ತಾಗೋಂಥದ್ದು, ಮೈಕೈ ನೋವು ಬರೋ ಅಂಥದ್ದು, ಸೊ ಇವೆಲ್ಲ ಕಾಮನ್ನು, ಅರ್ಥ ಆಯ್ತಲ್ಲ? ಅದು ಬಿಟ್ಟು ಕ್ಯಾನ್ಸರ್ ರಿಲೇಟೆಡ್ ಇರುತ್ತೆ. ಲಿವರ್ ಕ್ಯಾನ್ಸರ್ ಆದರೆ ಹೊಟ್ಟೆ ನೋವು ಬರೋದು, ಲಂಗ್ ಕ್ಯಾನ್ಸರ್ ಆದರೆ ಕಫದಲ್ಲಿ ಬ್ಲಡ್ ಬರೋದು, ಅರ್ಥ ಆಯ್ತಲ್ಲ? ಪ್ರೋಸ್ಟೇಟ್ ಕ್ಯಾನ್ಸರ್ ಆದರೆ ಯೂರಿನಲ್ಲಿ ಬ್ಲಡ್ ಬರೋ ಅಂಥದ್ದು, ಇವೆಲ್ಲ ಕ್ಯಾನ್ಸರ್ ಕ್ಯಾನ್ಸರ್ ಸ್ಪೆಸಿಫಿಕ್ ಇರುತ್ತೆ. ಬಟ್ ಜನರಲ್ ಆಗಿ ಸುಮ್ ಸುಮ್ಮನೆ ವೆಯ್ಟ್ ಲಾಸ್ ಆಗೋದು, ಊಟ ಸೇರದೇ ಇರೋದು, ಅರ್ಥ ಆಯ್ತಲ್ಲ? ಸುಮ್ಮನೆ ಸುಸ್ತು ಆಗೋದು, ಇವೆಲ್ಲ ಕ್ಯಾನ್ಸರ್ ಲಕ್ಷಣಗಳು, ಅರ್ಥ ಆಯ್ತಾ? ಸೊ ಈ ಕ್ಯಾನ್ಸರ್ ಬರೋಕ್ ಏನ್ ಕಾರಣ ಅಲ್ವಾ? ಈಗ ಇವೆಲ್ಲ ಗೊತ್ತಾಯ್ತು. ಕ್ಯಾನ್ಸರ್ ಬರ್ದಿರಂಗೆ ಏನ್ ಮಾಡ್ಬೋದು ಸರ್? ಬಂದ್ರೆ ಕಂಡಿಡ್ಕೊಳ್ಳಿ ಅಂತೀರಾ, ಟ್ರೀಟ್ಮೆಂಟ್ ತಗೊಳ್ಳಿ ಅಂತೀರಾ, ಬರ್ದಿರಂಗೆ ಏನ್ ಮಾಡ್ಬೋದು? ಗುಡ್ ಲೈಫ್ ಸ್ಟೈಲ್, ಅರ್ಥ ಆಯ್ತಲ್ಲ? ಆದಷ್ಟು vegetarian food consumption, non veg ತಿನ್ಬೇಡಿ ಅಂತಲ್ಲ, limited intake, vegetarian food, fruits, vegetable ಜಾಸ್ತಿ ತಿನ್ನಬೇಕು. ಸ್ಮೋಕಿಂಗು ಮತ್ತು ಆಲ್ಕೋಹಾಲ್ ನಮ್ಮ ಕೈಯಾರೆ ನಾವೇ ಮಾಡ್ಕೊಳ್ಳೋ ಅಂಥದ್ದು, ಇದನ್ನ ಬಿಡಬೇಕು.
ಕಡ್ಡಿ ಪುಡಿ ಹೊಡ್ಕೊತದಲ್ಲ ಯಾಕೆ ಸರ್?
ಟೊಬ್ಯಾಕೋ, ಅದೇ ಹೇಳೋ ಕಡ್ಡಿ ಪುಡಿ ಹಾಕೋಂಥದ್ದು, ಅರ್ಥ ಆಯ್ತಲ್ಲ? ಈ ಹನ್ಸ್ ಅಂತ ಬರುತ್ತೆ, ಅದನ್ನ ಹಾಕೋಂಥದ್ದು, ಅವೆಲ್ಲ ಬಾಯಿ ಕ್ಯಾನ್ಸರ್ ಕಾರಣ ಆಗ್ತವೆ. ಕುಡಿಯೋದು ಲಿವರ್ ಕ್ಯಾನ್ಸರು ಮತ್ತು ಈಸೋಫೇಗಸ್ ಅಂತ ಹೇಳ್ತೀವಿ. ನೀವು ಡೈರೆಕ್ಟ್ ಕುಡಿತೀರಾ, ಈಸೋಫೇಗಸ್ ಫುಡ್ ಪೈಪು, ಅದಕ್ಕೆ ಡ್ಯಾಮೇಜ್ ಆಗಿ ಅದ್ರದ್ದು ಕ್ಯಾನ್ಸರ್ ಆಗುತ್ತೆ. ಸ್ಮೋಕ್ ಮಾಡ್ತೀರಾ, ಸ್ಮೋಕ್ ಮಾಡೋದ್ರಿಂದ ನಿಮಗೆ ಲಂಗ್ ಕ್ಯಾನ್ಸರ್ ಆಗುತ್ತೆ. ಸೊ ಸ್ಮೋಕಿಂಗು, ಕುಡಿಯೋ ಅಂಥದ್ದು, ಸಿಗರೇಟ್ ಬೀಡಿ ಸೇದೋ ಅಂಥದ್ದು, ತಂಬಾಕು ಸೇವನೆ ಇನ್ ಎನಿ ಫಾರ್ಮ್, ಎಲ್ಲ ಕಡ್ಡಿ ಪುಡಿ ಹಾಕೋದು, ಇಲ್ಲ ಸಿಗರೇಟ್ ಸೇದೋದು, ಬೀಡಿ ಸೇದೋದು, ಓಕೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಹಣ್ಣು ತರಕಾರಿ ಚೆನ್ನಾಗಿ ತಿಂದು ಆದಷ್ಟು ತೂಕ ಕಡಿಮೆ ಇಟ್ಕೋಬೇಕು, ಎಕ್ಸಸೈಸ್ ಮಾಡಬೇಕು, ನಾರ್ಮಲ್ ನಾರ್ಮಲ್ ಲೈಫ್ ಸ್ಟೈಲ್, ಗೊತ್ತಾಯ್ತಲ್ಲ? ಇದು ನಾರ್ಮಲ್. ಅಬ್ನಾರ್ಮಲ್ ಅಂದ್ರೆ ಏನು ಅಲ್ವಾ? ತುಂಬ ಕುಡಿಯೋದು, ಈ ಬಿಡಿ ಸಿಗರೇಟ್ ಸೇದೋಂಥದ್ದು, ತೂಕ ಕರೆಕ್ಟಾಗಿ ಮ್ಯಾನೇಜ್ ಮಾಡದೇ ಇರೋದು, ಅರ್ಥ ಆಯ್ತಲ್ಲ? ಫ್ರೂಟ್ಸ್ ವೆಜಿಟೇಬಲ್ಸ್ ತಿಂದೇನೆ ಇರೋದು, ಅರ್ಥ ಆಯ್ತಲ್ವಾ? ಸೊ ಇದನ್ನೆಲ್ಲ ನೀವು ಕಡಿಮೆ ಮಾಡಿದ್ರೆ ಕ್ಯಾನ್ಸರ್ ಬರೋ ಚಾನ್ಸಸ್ ಕಡಿಮೆ ಆಗುತ್ತೆ, ಅರ್ಥ ಆಯ್ತಲ್ವಾ? ಸೊ ಚಾನ್ಸಸ್ ಕಡಿಮೆ ಇದ್ದಾಗ ನೀವು ಬೇಗ ಸ್ಕ್ರೀನಿಂಗ್ ಮಾಡಿಸ್ಕೊಂಡ್ರೆ ಅಡ್ವಾನ್ಸ್ ಸ್ಟೇಜಿಗೆ ಹೋಗೋದು ಕಡಿಮೆ ಆಗುತ್ತೆ, ಸಾಯೋರು ಪರ್ಸೆಂಟೇಜ್ ಕಡಿಮೆ ಆಗುತ್ತೆ, ಅರ್ಥ ಆಯ್ತಾ? ಅದು ನಮ್ಮ ಕೈಲಿದೆ ಎಲ್ಲದನ್ನು. ಅದನ್ನು ಅವೇರ್ನೆಸ್ಗೋಸ್ಕರ ಇದನ್ನ ಪ್ರೋಗ್ರಾಮ್ ಮಾಡಿದ್ದೀವಿ. ಈಗ ನಿಮಗೇನು ನಾಲೆಡ್ಜ್ ಸಿಕ್ಕಿದೆ ಅದನ್ನ ನಾಲೆಡ್ಜ್ ನಾವು ನಾಲ್ಕು ಜನಕ್ಕೆ ಹೇಳಿ, ಅದ್ರ ಮೇಲೂ ನಿಮ್ಗೆ ಏನೋ ಡೌಟ್ ಇದೆ, ಏನಾದ್ರು ಈ ಥರ ಇರ್ಬೋದೇನಪ್ಪ ನಿಮಗೆ ಭಯ ಬಂದರೆ, ಇಲ್ಲ ನಿಮ್ಗೆ ಡೌಟ್ ಇದ್ದರೆ ನಾನು ಮೂವತ್ತೆರಡು ನಂಬರಲ್ಲಿ ಇರ್ತೀನಿ, ಡಾಕ್ಟರ್ ನಿರಂಜನ್ ಅಂತ ಫಿಸಿಷಿಯನ್ನು, ಬನ್ನಿ ಸ್ಕ್ರೀನ್ ಮಾಡಿ ಮಾತು ನೋಡ್ತೀನಿ. Okay, thank you.